ಆತ್ಮೀಯ ವಿದ್ಯಾರ್ಥಿಗಳೇ, welcome back to Amogha Jnana Jagattu YouTube channel. ವಿದ್ಯಾರ್ಥಿಗಳೇ, ನಾವು 10ನೇ ತರಗತಿಯ ಗದ್ಯ ಭಾಗ 1 ನಮ್ಮ ಭಾಷೆಯ ಮುಂದುವರೆದ ಭಾಗವನ್ನು ತಿಳಿದುಕೊಳ್ಳೋಣ. ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ನುಡಿಗಟ್ಟುಗಳಿಗೆ ಸೇರಿದುದು. ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ ಬರುತ್ತದೆ. ಇದು ಎಲ್ಲ ಭಾಷೆಗಳಲ್ಲಿಯೂ ಕಾಣುವ ಸಹಜ ಶಕ್ತಿ. ಈ ವಿಚಿತ್ರ ಸಹಜ ಶಕ್ತಿ ಕನ್ನಡದಲ್ಲಿ ಅನೇಕ ಅಂದವಾದ ನುಡಿಗಟ್ಟುಗಳನ್ನು ಉಂಟು ಮಾಡಿರುತ್ತದೆ. ಕಣ್ ಎಂಬೊಂದು ಶಬ್ದದೊಡನೆ ಬೇರೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾಗುವ ಸನ್ನಿವೇಶವನ್ನು ಗಮನಿಸಿ. ಕಣ್ಗೊಳಿಸು, ಕಣ್ಣಿಡು, ಕಣ್ಕಟ್ಟು, ಕಣ್ಹಾಕು, ಕಣ್ಣಾರೆ, ಕಣ್ಣೆಂಜಲು, ಕಂಗಾಲು, ಕಂಬನಿ, ಕಣ್ಣೀರು ಇತ್ಯಾದಿ ಈ ನುಡಿಗಟ್ಟುಗಳನ್ನು ಪರಿಶೀಲಿಸಿದರೆ ಅವೆಲ್ಲದರಲ್ಲಿಯೂ ಬೇರೆ ಬೇರೆ ಹೊಸ ಅರ್ಥ ಬಂದಿರುವುದನ್ನು ಅರಿಯಬಹುದು. ಅಂದ್ರೆ ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ಎದಕ್ಕಪ್ಪ ಅಂತಂದ್ರೆ ಈ ನುಡಿಗಟ್ಟುಗಳಿಗೆ ಸೇರಿದೆ. ನಾವೀಗ ನೋಡಿದ್ವಿ, ಮಾತೃಭಾಷೆ ಅದು ಭಾಷೆಯಲ್ಲಿರುವ ಭಾಷೆಯ ಆಂತರ್ಯದಲ್ಲಿರುವ ಆತ್ಮೀಯತೆ, ಸೊಗಸು, ಅದರ ಸ್ವಾರಸ್ಯ ಹಾಗೂ ಕವಿ ಪುಂಗವರ ಮೇಧಾಶಕ್ತಿಯಿಂದ ಏನಪ್ಪ ಅಂದ್ರೆ ಭಾಷೆ ಅಭಿವೃದ್ಧಿಗೊಳ್ಳುತ್ತಿರುವುದನ್ನು ನಾವು ಕಾಣ್ತಾ ಇದ್ವಿ. ಇಲ್ಲಿ ಭಾಷೆ ತನ್ನ ಆಂತರ್ಯದಲ್ಲಿರುವ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಏನಪ್ಪ ಅಂತಂದ್ರೆ ಭಾಷಾಭಿವೃದ್ಧಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯಕವಾಗೈತಿ. ಅದು ಈ ನುಡಿಗಟ್ಟುಗಳಿಂದ ಸಾಧ್ಯವಾಗೈತಿ. ನುಡಿಗಟ್ಟುಗಳಂದ್ರೆ ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ, ನವೀನ ಅರ್ಥ ಅಂದ್ರೇನು, ಹೊಸ ಅರ್ಥ ಬರ್ತೈತಿ. ಇದು ಎಲ್ಲ ಭಾಷೆಗಳಲ್ಲಿಯೂ ಕಾಣುವ ಸಹಜ ಶಕ್ತಿ. ಈ ಸಹಜ ಶಕ್ತಿ ಕನ್ನಡದಲ್ಲಿ ಅನೇಕ ಅಂದವಾದ ನುಡಿಗಟ್ಟುಗಳನ್ನು ಉಂಟು ಮಾಡ್ತೈತಿ. ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಏನಪ್ಪ ಅಂತಂದ್ರೆ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ ಬರ್ತೈತಿ. ಇದು ಎಲ್ಲ ಭಾಷೆಗಳಲ್ಲೂ ನಡ್ತಕ್ಕಂಥ ಒಂದು ಸಹಜ ಶಕ್ತಿಯಾಗೈತಿ. ಇನ್ನು ಅನೇಕ ಅಂದವಾದ ನುಡಿಗಟ್ಟುಗಳನ್ನ ಉಂಟು ಮಾಡ್ತಾ ಕನ್ನಡದೊಳಗೆ ಅನೇಕ ಅಂದವಾದಂಥ ನುಡಿಗಟ್ಟುಗಳನ್ನ ಉಂಟು ಮಾಡ್ತೀವಿ. ಇಲ್ಲಿ ಕಣ್ ಎಂಬುದೊಂದು ಕಣ್ ಎಂಬೊಂದು ಶಬ್ದದೊಡನೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾಗುವ ಸನ್ನಿವೇಶವನ್ನು ಗಮನಿಸಿ. ಅಂದ್ರೆ ಉದಾಹರಣೆಗೆ ಕಣ್ಗೊಳಿಸು, ಕಣ್ ಅನ್ನುವಂಥದ್ದೊಂದು ಪದ, ಈ ಶಬ್ದದೊಡನೆ ಬೇರೆ ಶಬ್ದ ಸೇರಿ ಏನಪ್ಪ ಅಂತಂದ್ರೆ ಕಣ್ಗೊಳಿಸು. ಕಣ್ಗೊಳಿಸು ಅನ್ನೋ ಇದಕ್ಕೆ ಇದರ ಅರ್ಥ ಏನಂತಂದ್ರೆ ಹೊಳೆ, ಮಿಂಚು ಅಂತ ಅರ್ಥ ಬರ್ತದೆ. ಕಣ್ಣಿಡು, ಕಣ್ಣು ಅನ್ನೋ ಒಂದು ಶಬ್ದದೊಡನೆ ಇನ್ನೊಂದು ಪದ ಅಥವಾ ಶಬ್ದ ಸೇರಿ ಏನಾಗೈತೆ ಅದು ಕಣ್ಣಿಡು. ಕಣ್ಣಿಡು ಅಂತಂದ್ರೆ ಏನು? ಗಮನ ಹರಿಸು. ಕಣ್ಕಟ್ಟು, ಕಣ್ಕಟ್ಟು ಅಂದ್ರೇನು? ಕಟ್ಟಿ ಹಾಕು. ಕಣ್ಣು ಹಾಕು, ಕಣ್ಣು ಹಾಕು ಅಂದರೆ ದೃಷ್ಟಿ ಬೀರು. ಕಣ್ಣಾರೆ, ಕಣ್ಣಾರೆ ಅಂದ್ರೆ ಏನಂತ ಅರ್ಥ? ನಿಜವಾಗಿಯೂ. ಕಣ್ಣೆಂಜಲು ಅಂದ್ರೆ ಕಣ್ಣಿನಿಂದ ಬರ್ತಕ್ಕಂಥ ಕಲ್ಮಶ.
ಕಂಗಾಲು, ಕಂಗಾಲು ಅಂತಂದ್ರೆ ಏನಪ್ಪ ಅಂದ್ರೆ ಏನೋ ನಮ್ಗೇನಪ್ಪ ಒಂದು ಸಂದರ್ಭದೊಳಗೆ ದಿಕ್ಕು ತೋಚದಂಥ ಅಂಥ ಸ್ಥಿತಿಗೆ ನಾವೇನಂತೀವಿ? ಕಂಗಾಲು ಅಂತ ಹೇಳಿ ಕರಿತೀವಿ. ಕಂಬನಿ, ಕಣ್ಣೀರು ಇತ್ಯಾದಿ ನುಡಿಗಟ್ಟುಗಳನ್ನು ಪರಿಶೀಲಿಸಿದ್ರೆ ಇವರೆಲ್ಲದರಲ್ಲಿಯೂ ಕೂಡ ಬೇರೆ ಬೇರೆ ಹೊಸ ಹೊಸ ಅರ್ಥ ಬಂದಿರೋದನ್ನು ನಾವು ತಿಳಿದುಕೊಳ್ತೀವಿ. ಇಂಥ ವಿಶಿಷ್ಟವಾದಂಥ ಶಬ್ದ ಭಂಡಾರದಿಂದನೂ ಕೂಡ ಅಥವಾ ನುಡಿಗಟ್ಟುಗಳಿಂದ ಏನಾಗೈತೆ ಅಂದ್ರೆ ಭಾಷೆ ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಲಿಕ್ಕೆ ಸಹಾಯಕವಾಗೈತೆ. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರೂ ಆಗಿರಬೇಕು. ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಹಾಗೂ ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಇದಕ್ಕೆಲ್ಲ ಆಂಗ್ಲ ಜನರ ಸಂಕಲ್ಪ ಕೃಷಿ ಕಾರಣವೆಂದು ಬೇರೆ ಹೇಳಬೇಕಿಲ್ಲ. ಇಲ್ಲಿ ಲೇಖಕರು ಏನು ಹೇಳ್ತಾರಂದ್ರೆ, ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅಂದ್ರೆ ಭಾಷೆ ಪರಿಪೂರ್ಣವಾಗಬೇಕಾದ್ರೆ ಏನಪ್ಪ ಅಂತಂದ್ರೆ, ಒಂದು ಭಾಷೆ ಪರಿಪೂರ್ಣವಾಗಬೇಕಾದ್ರೆ ಅದನ್ನಾಡುವ ಜನ ಅಂದ್ರೆ ಆ ಭಾಷೆಯನ್ನು ಉಪಯೋಗಿಸ್ತಕ್ಕಂಥ, ವ್ಯವಹರಿಸ್ತಕ್ಕಂಥ, ಸಂಭಾಷಿಸತಕ್ಕಂಥ ಜನರು ಏನಾಗಿರ್ಬೇಕಂದ್ರೆ ತಮ್ಮ ಭಾಷೆಯ ಬಗೆಗೆ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು, ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರ್ಬೇಕಂತ ಇಲ್ಲಿ ಹೇಳ್ತಾರೆ. ಇದಕ್ಕೊಂದು ಉದಾಹರಣೆ ಮೂಲಕ ಅವ್ರು ಏನು ಹೇಳ್ತಾರೆ ಅಂದ್ರೆ, ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯಾವುದು ನಾವೀಗೇನು ಇಂಗ್ಲೀಷ್ ಅಂತ ಕರಿತೀವಲ್ಲ ಅದು ಆಂಗ್ಲ ಭಾಷೆ ಯುರೋಪಿನ ಒಂದು ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಯಾವುದು? ಆಂಗ್ಲ ಭಾಷೆ. ಆಂಗ್ಲ ಜನತೆ ಏನಪ್ಪ ಅಂತಂದ್ರೆ ಸಾಹಸ ಜೀವಿ ಆಯಿತು, ಬುದ್ಧಿಶಾಲಿ ಆಯಿತು. ಅಂದ್ರೆ ಅವ್ರೇನಪ್ಪ ಅಂತಂದ್ರೆ ತಮ್ಮ ಭಾಷೆಯನ್ನು ಹೆಚ್ಚು ಹೆಚ್ಚು ಬಳಸಲಿಕ್ಕೆ ಅವ್ರೇನಪ್ಪ ಅಂದ್ರೆ ಸಾಹಸ ಜೀವಿಯಾಗಳದ್ರು. ತಮ್ಮ ಭಾಷೆಯನ್ನು ಬಳಸುವುದರಲ್ಲಿ ಅವರು ಸಾಹಸ ಜೀವಿಯಾದರು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಅಂದ್ರೆ ಅಷ್ಟು ವಿಸ್ತಾರವಾದಂಥ ಸಾಮ್ರಾಜ್ಯವನ್ನು ಅವ್ರು ಏನು ಮಾಡಿದರು? ಸ್ಥಾಪಿಸಿದರು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ, ದೇಶ ವಿದೇಶಗಳ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತಮ್ಮ ಭಾಷೆಯ ಜೊತೆಗಿನ ಏನಪ್ಪ ಅಂತಂದ್ರೆ ಅವರು ಬೇರೆ ಬೇರೆ ದೇಶಗಳ ಭಾಷೆ ಮತ್ತು ಸಂಸ್ಕೃತಿಯನ್ನು ಅವ್ರು ಏನಪ್ಪ ಅಂದ್ರೆ ಮುಕ್ತ ಮನಸ್ಸಿನಿಂದ, ಅಂದ್ರೆ ಒಮ್ಮತದಿಂದ ಏನಪ್ಪ ಅಂದ್ರೆ ತಮ್ಮ ಭಾಷೆಯನ್ನು ಮಾತನಾಡುವುದರ ಜೊತೆಗೆ ಏನಪ್ಪ ಅಂತಂದ್ರೆ ಬೇರೆ ಬೇರೆ ಭಾಷೆಗಳನ್ನು ಅಭ್ಯಸಿಸಿ ಅವರ ಸಂಸ್ಕೃತಿಯನ್ನು ಅವರು ತಿಳಿದುಕೊಂಡರು. ತನ್ಮೂಲಕ ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರಾಗಿದ್ದರು. ಅವರೇನಪ್ಪ ಅಂತಂದ್ರೆ ಆಂಗ್ಲ ಪಂಡಿತರು ಏನು ಮಾಡಿದರು? ಬೇರೆ ಬೇರೆ ಭಾಷೆಗಳನ್ನು ಅಧ್ಯಯನ ಮಾಡಿದರು, ಅಲ್ಲಿಯ ಸಂಸ್ಕೃತಿಯನ್ನು ತಿಳಿದುಕೊಂಡರು, ಅಲ್ಲಿಯ ಆಚಾರ ವಿಚಾರಗಳನ್ನ ತಿಳಿದುಕೊಂಡರು. ಅಷ್ಟೆಲ್ಲ ಅವರು ತಿಳಿದುಕೊಂಡ್ರೂ ಕೂಡ ಏನಪ್ಪ ಅಂತಂದ್ರೆ ತಮ್ಮ ಭಾಷಾ ಅಭಿಮಾನವನ್ನು ಎಲ್ಲೂ ಬಿಟ್ಕೊಡಲಿಲ್ಲ ಅವರು. ತಮ್ಮ ಭಾಷೆ ಏನು ಮಾಡಿದ್ರಂದ್ರೆ ಹೆಚ್ಚಾಗಿ ಪ್ರಚುರಪಡಿಸಿದರು. ಜೊತೆಗೆ ಏನು ಮಾಡಿದ್ರಂದ್ರೆ ತಮ್ಮ ಆಸೆ, ಆಕಾಂಕ್ಷೆ, ವಿಚಾರಗಳನ್ನು ಮುಂತಾದವೆಲ್ಲವುಗಳನ್ನು ಅವ್ರು ಏನು ಮಾಡಿದ್ರು? ತಮ್ಮ ಭಾವನೆಗಳನ್ನು ತಮ್ಮ ಭಾಷೆಯ ಮುಖಾಂತರವಾಗಿ ಅವರು ಅಭಿವ್ಯಕ್ತಪಡಿಸಿದರು. ಜೊತೆಗೆ ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಅಂದ್ರೆ ಹೆಚ್ಚು ಭಾಷಾಭಿಮಾನಿಗಳಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನು ಬಳಸಿದರ ಪರಿಣಾಮವಾಗಿ ಏನಾಯ್ತಂದ್ರೆ ಯುರೋಪಿನ ಒಂದು ಸಾಮಾನ್ಯ ಭಾಷೆಯಾಗಿದ್ದಂಥ ಆಂಗ್ಲ ಭಾಷೆ ಇವತ್ತೇನಾಗೈತಂದ್ರೆ ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಅವರ ಭಾಷಾಭಿಮಾನ ಅವರ ಭಾಷೆಯನ್ನು ತಮ್ಮ ಪ್ರಾದೇಶಿಕವಾಗಿ ಅಷ್ಟೇ ಸೀಮಿತಗೊಳಿಸದೆ ಅದೇನಪ್ಪ ಅಂದರೆ ಇಂದು ವಿಶ್ವವ್ಯಾಪಿ ಒಂದು ಪ್ರಬಲ ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿ ಬೆಳೆದಿದೆ ಅಂದ್ರೆ ತಪ್ಪಾಗಲಾರ್ದು. ಈ ಭಾಷೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲರಿಗೂ ಪರಿಚಯವಾಗಲಿಕ್ಕೆ ಅಥವಾ ಎಲ್ಲರಿಗೂ ಏನಪ್ಪ ಅಂದ್ರೆ ಭಾಷಾ ಪ್ರಭುತ್ವತೆಯನ್ನು ಹೊಂದಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಆಂಗ್ಲ ಜನರ ಸಂಕಲ್ಪ, ಕೃಷಿ, ಅದನ್ನು ಬಳಸಿದ ಕೃಷಿ ಅಂದರೆ ಏನಪ್ಪ ಅಂತಂದ್ರೆ ಇಲ್ಲಿ ಅವರ ಆ ಭಾಷೆಯನ್ನು ಪ್ರಯೋಗಿಸಿದರ ಪರಿಣಾಮ ಏನಾಗೈತೆ ಅಂದ್ರೆ ಆ ಭಾಷೆ ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಗಳನ್ನ ತಿರಸ್ಕರಿಸಬೇಕು ಎಂದು ಅರ್ಥವಲ್ಲ. ಭಾಷೆಗಳಲ್ಲಿ ಮೇಲು ಕೀಳೆಂಬುದಿಲ್ಲ. 4 ಜನ ಮಾತನಾಡುತ್ತಿದ್ದ ಭಾಷೆಗೂ 40 ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯದೃಷ್ಟಿಯಿಂದ ಅಂತರವೇ ಇಲ್ಲ. ಎಲ್ಲ ಭಾಷೆಗಳೂ ಅಷ್ಟೇ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಇದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ, ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ಈಗ ನಾವು ಪ್ರಪಂಚದಾದ್ಯಂತ ಏನಪ್ಪ ಅಂದ್ರೆ ಸುಮಾರು 4000 ಭಾಷೆಗಳನ್ನು ನಾವು ಗುರುತಿಸ್ತೀವಿ. ಎಲ್ಲರೂ ಕೂಡ ತಮ್ಮ ಭಾಷೆಗಳ ಬಗ್ಗೆ ಏನಪ್ಪ ಅಂದ್ರೆ ಸ್ವಭಾಷೆ, ಈಗ ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ಭಾಷೆಯನ್ನು ನಾವು ಏನು ಮಾಡಬೇಕು? ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು. ಇದರ ಜೊತೆಗೇ ಬೇರೆ ಬೇರೆ ಭಾಷೆಗಳು, ತೆಲುಗು ಆಗಿರ್ಬೋದು, ಮಲಯಾಳಂ, ಮರಾಠಿ, ತುಳು, ಇಂಗ್ಲೀಷ್, ಹಿಂದಿ ಇತ್ಯಾದಿ ಭಾಷೆಗಳನ್ನ ತಿರಸ್ಕರಿಸಬೇಕು ಅಂತ ಅರ್ಥ ಅಲ್ಲ. ಭಾಷೆಗಳಲ್ಲಿ ಯಾವುದೇ ಭಾಷೆ ಆಗಲಿ ಅದು ತನ್ನ ಅಂತರದೊಳಗೆ ತನ್ನದೇ ಆದಂತಹ ವಿಶಿಷ್ಟವಾದಂಥ ಸ್ವಾರಸ್ಯ, ಪ್ರೌಢಿಮೆ, ಪ್ರಭುತ್ವತೆ, ಸೊಗಸನ್ನು ಹೊಂದಿರ್ತೈತಿ. ಇಲ್ಲಿ ಭಾಷೆಗಳಲ್ಲಿ ಮೇಲು ಕೀಳು ಅನ್ನುವಂಥದ್ದು ಇರಂಗಿಲ್ಲ. ನಾಲ್ಕೇ ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ 40 ಲಕ್ಷ ಜನ ಮಾತನಾಡುತ್ತಿದ್ದಂಥ ಭಾಷೆಗೂ ಸತ್ಯ ಹಾಗೂ ಸತ್ಯದೃಷ್ಟಿಯಿಂದ ಯಾವುದೇ ರೀತಿಯ ಅಂತರ ಇರಂಗಿಲ್ಲ. ಎಲ್ಲ ಭಾಷೆಗಳು ಅಷ್ಟೇ, ಎಲ್ಲ ಭಾಷೆಗಳು ಅಷ್ಟೇ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಈಗ ತಾಯಿ ಅದಕ್ಕೆ ತನ್ನ ಮಕ್ಕಳಿಗೆ, ತನ್ನ ಎಷ್ಟೇ ಮಕ್ಕಳಿರಲಿ ಅವ್ರಿಗೆಲ್ಲರಿಗೂ ಏನಪ್ಪ ಅಂತಂದ್ರೆ ಸಮಾನವಾದಂಥ ಪ್ರಾಶಸ್ತ್ಯವನ್ನು ನೀಡ್ತಾಳೆ. ಅದೇ ರೀತಿ ಕೂಡ ಭಾಷೆಯೂ ಏನಾಗೈತೆ ಅಂದ್ರೆ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ನಾವು ಒಂದು ಭಾಷೆಗೆ ಏನು ಎಷ್ಟು ಸ್ಥಾನವನ್ನು ನೀಡ್ತೀವಲ್ಲ, ಅದೇ ರೀತಿಯ ಸಮಾನವಾದಂಥ ಸ್ಥಾನವನ್ನು ಎಲ್ಲ ಭಾಷೆಗಳಿಗೂ ನೀಡಬೇಕು. ಅಥವಾ ಈ ಭಾಷೆ ಒಳಗೆ ಮೇಲು ಕೀಳು ಅನ್ನುವಂಥದ್ದು, ಇದು ಈ ಭಾಷೆ ಮೇಲು, ಈ ಭಾಷೆ ಕೀಳು, ಇದು ಜೀವದ ಭಾಷೆ, ಇದು ದೇವ ಭಾಷೆ, ಇದನ್ನು ನಾವು ಬಳಸಬೇಕು, ಇದನ್ನು ನಾವು ಬಳಸಬಾರ್ದು ಅನ್ನುವಂಥದ್ದು ಯಾವುದೇ ಅಂತರವನ್ನು ನಾವು ಭಾಷೆ ಒಳಗೆ ಮಾಡಬಾರ್ದು. ನಮ್ಮ ಭಾಷೆಯನ್ನು ಬಳಸಬೇಕು, ಇನ್ನೊಂದು ಭಾಷೆಯನ್ನು ನಾವು ತಿರಸ್ಕರಿಸಬೇಕು ಅನ್ನೋ ಮನೋಭಾವನೆ ನಮ್ಮಲ್ಲಿ ಬರಬಾರ್ದು. ಭಾಷೆಯ ಬಗ್ಗೆ, ನಮ್ಮ ಸ್ವಭಾಷೆಯ ಬಗ್ಗೆ ಅಭಿಮಾನವಿರಬೇಕೇ ಹೊರತು ದುರಭಿಮಾನವನ್ನು ನಾವು ಬೆಳೆಸ್ಕೊಳ್ಬಾರ್ದು ಅನ್ನುವುದು ಇಲ್ಲಿ ಲೇಖಕರ ಆಶಯ. ಇದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ, ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ನಮ್ಮ ಭಾಷೆಯ ಬಗ್ಗೆ ನಮಗೆ ವಿಶಿಷ್ಟವಾದಂಥ ಏನಪ್ಪ ಅಂತಂದ್ರೆ ಹೆಮ್ಮೆ ಇರಬೇಕು. ಹೆಮ್ಮೆ ಐತಿ ಅಂಥೇಳಿ ನಾವೇನಪ್ಪ ಅಂತಂದ್ರೆ ಇನ್ನೊಂದು ಭಾಷೆಯನ್ನು ತಿರಸ್ಕರಿಸದೆ ನಮ್ಮ ಭಾಷೆ ಏನಪ್ಪ ಅಂತಂದ್ರೆ ಸತ್ವತೆಯನ್ನು, ಸ್ವಂತಿಕೆಯನ್ನು ನಾವು ಬಿಟ್ಟುಕೊಡದೆ ನಮ್ಮ ನಮ್ಮ ಭಾಷೆಗಳನ್ನು ನಾವು ಏನು ಮಾಡಬೇಕು? ಗೌರವಿಸಬೇಕು, ಪ್ರೀತಿಸಬೇಕು. ಜೊತೆಗೆ ಅದನ್ನು ಅಭಿವೃದ್ಧಿಪಡಿಸಿದರೆ ದೇಶದ ಸಂಸ್ಕೃತಿ ಏನಪ್ಪ ಅಂತಂದ್ರೆ ಮುಂದುವರಿಯುತ್ತದೆ. ಈ ಪಾಠದ ಮೂಲಕ ಏನಪ್ಪ ಅಂತಂದ್ರೆ ಲೇಖಕರು ಭಾಷೆಯ ಆಂತರ್ಯದಲ್ಲಿರುವ ಆತ್ಮೀಯತೆ, ಸೊಗಸು ಮತ್ತು ಅದರ ಬಳಕೆಯ ವಿಧಾನವನ್ನು ಅತ್ಯಂತ ಮನೋಜ್ಞವಾಗಿ ಈ ಪಾಠದೊಳಗೆ ಅಭಿವ್ಯಕ್ತಗೊಂಡಿದೆ. ಪ್ರಸ್ತುತ ಈ ಪಾಠದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥಗಳನ್ನು ನಾವು ನೋಡೋಣ. ಅಮೂಲ್ಯ ಅಂದ್ರೆ ಬೆಲೆ ಕಟ್ಟಲಾಗದ, ಶ್ರೇಷ್ಠ. ನಿರೀಕ್ಷಕ ಅಂದ್ರೆ ಸೂಕ್ಷ್ಮವಾಗಿ ಅವಲೋಕಿಸುವವನು. ನಿರೀಕ್ಷಣೆ ಅಂದ್ರೆ ಸೂಕ್ಷ್ಮವಾದ ಅವಲೋಕನ. ಮೇಧಾಶಕ್ತಿ ಅಂದ್ರೆ ಬುದ್ಧಿಶಕ್ತಿ. ಜಂತು ಅಂದ್ರೆ ಜೀವಿ. ಗತಕಾಲ ಅಂದ್ರೆ ಪ್ರಾಚೀನ ಕಾಲ. ಪೀಯೂಷ ಅಂದ್ರೆ ಅಮೃತ. ತ್ಯಜಿಸು ಅಂದ್ರೆ ಬಿಡು ಅಥವಾ ತೊರೆ. ಪರಿಷ್ಕರಿಸು ಅಂದ್ರೆ ತಿದ್ದು, ಸರಿಪಡಿಸು. ಘೃತ ಅಂದ್ರೆ ತುಪ್ಪ. ತೈಲ ಅಂದ್ರೆ ಎಣ್ಣೆ. ಸ್ವಾದ ಅಂದರೆ ರುಚಿ. ಅಸ್ವಾದ ಅಂದ್ರೆ ಅರುಚಿ ಅಥವಾ ರುಚಿ ಇಲ್ಲದೇ ಇರುವಂಥದ್ದು. ಅಭಿಮತ ಅಂದ್ರೆ ಅಭಿಪ್ರಾಯ. ಪುಂಗವ ಅಂದ್ರೆ ಶ್ರೇಷ್ಠ. ಉದ್ಘೋಷಿಸು ಅಂದ್ರೆ ಸಾರಿ ಹೇಳು, ಗಟ್ಟಿಯಾಗಿ ಹೇಳು. ಎರವಲು ಅಂದ್ರೆ ಕಡ ಅಥವಾ ಸಾಲ ಪಡೆಯುವುದು. ಕಂಗಾಲು ಅಂದ್ರೆ ದಿಕ್ಕು ತೋಚದಿರುವುದು. ಶ್ರವಣ ಅಂದ್ರೆ ಕೇಳುವಂತಹದ್ದು. ಚಾಕ್ಷುಷ ಅಂದ್ರೆ ನೋಡುವಂತಹದ್ದು. ತರಪೇತು ಅಂದ್ರೆ ತರಬೇತಿ. ಹಲುಬಿದ ಅಂದ್ರೆ ಹೇಳಿದ.